ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವು ಕೂಡ ರೈತರಾಗಿದ್ರೆ ಈ ಒಂದು ವಿಡಿಯೋ ಪೂರ್ತಿಯಾಗಿ ನೋಡಿ. ರೈತರಿಗೆ ಒಂದು ಮುಖ್ಯವಾದ ಮಾಹಿತಿ ಬಂದಿದೆ. ನೀವು ಕೂಡ ಬಡ್ಡಿ ಮನ್ನಾ ಲಾಭವನ್ನ ಪಡೆದುಕೊಳ್ಳಬಹುದು. ಹೇಗೆ ಪಡೆದುಕೊಳ್ಳಬೇಕು, ಯಾರು ಅರ್ಹರು, ಎಲ್ಲ ಮಾಹಿತಿ ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಗಂಟೆ ಕಾಣಿಸುತ್ತೆ ಅದು ಒತ್ತಿ ಮತ್ತು ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾವು ಹಾಕುವ ಎಲ್ಲ ಮಾಹಿತಿ ನಿಮಗೆ ಸಿಗುತ್ತವೆ. ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ಕೇಂದ್ರದ ಸರ್ಕಾರವು ರೈತರಿಗಾಗಿ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದೆ. ಒಂದು ಕಡೆಯಲ್ಲಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಜಾರಿಗೆ ಮಾಡುವ ಮೂಲಕ ಪ್ರತಿ ವರ್ಷಕ್ಕೆ ರೈತರಿಗೆ ಆರು ಸಾವಿರ ರೂಪಾಯಿಗಳನ್ನ ಕೊಡುತ್ತಿದ್ರೆ, ಮತ್ತೊಂದೆಡೆಯಲ್ಲಿ ಕಿಸಾನ್ ಮಾನ್ಧನ್ ಯೋಜನೆ ಜಾರಿಗೆ ಮಾಡುವ ಮೂಲಕ ಅರವತ್ತು ವರ್ಷ ಮೇಲ್ಪಟ್ಟ ರೈತರಿಗೆ ಪ್ರತಿ ತಿಂಗಳಿಗೆ ಮೂರು ಸಾವಿರ ರೂಪಾಯಿವರೆಗೆ ಪಿಂಚಣಿಯು ಕೂಡ ಕೊಡಲಾಗುತ್ತಿದೆ. ಇಂತಹ ಹಲವು ಯೋಜನೆಗಳನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿದ್ದು, ಆದರೂ ಕೂಡ ರೈತರು ಇಂದು ಕೃಷಿ ಮಾಡಲು ಸಾಲದ ಮೊರೆ ಹೋಗುತ್ತಿದ್ದಾರೆ. ಹೌದು ಗೆಳೆಯರೆ, ಬ್ಯಾಂಕುಗಳಲ್ಲಿ ಸಾಲ ಪಡೆದುಕೊಂಡ್ರೆ ಶೇಕಡ ಹತ್ತರಷ್ಟು ಅಥವಾ ಶೇಕಡ ಹನ್ನೆರಡರಷ್ಟು ಬಡ್ಡಿಯನ್ನ ಕಟ್ಟಬೇಕಾಗುತ್ತೆ. ಇದೇ ಒಂದು ನಿಟ್ಟಿನಲ್ಲಿ ಕೇಂದ್ರದ ಸರ್ಕಾರ ರೈತರಿಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಕೂಡ ಪರಿಚಯಿಸಿದೆ. ಹೌದು ಗೆಳೆಯರೆ, ಬ್ಯಾಂಕಿನಲ್ಲಿ ಹೋಗಿ ನೇರವಾಗಿ ಬೆಳೆ ಸಾಲ ಪಡೆಯುವ ಬದಲು ನೀವು ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ ಸಾಲ ಪಡೆದುಕೊಂಡ್ರೆ ನಿಮಗೆ ಇಲ್ಲಿ ಬಡ್ಡಿ ಸಹಾಯಧನ ಸಿಗುತ್ತೆ. ಅಂದ್ರೆ ಸ್ನೇಹಿತರೆ, ಇಲ್ಲಿ ನಿಮಗೆ ಸಾಲ ಪಡೆದುಕೊಂಡ ನಂತರ ನೀವೇನಾದರೂ ಸರಿಯಾದ ಸಮಯಕ್ಕೆ ಸಾಲ ಮರುಪಾವತಿ ಮಾಡಿದರೆ ನಿಮ್ಮ ಬಡ್ಡಿಯ ಶೇಕಡ ಮೂರರಷ್ಟು ಮನ್ನಾ ಮಾಡಲಾಗುತ್ತೆ. ಅಂದರೆ ಸ್ನೇಹಿತರೆ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ ಸಾಲ ಪಡೆದುಕೊಂಡ್ರೆ ಶೇಕಡ ಏಳರಷ್ಟು ಬಡ್ಡಿ ಕಟ್ಟಬೇಕು. ಅಂದ್ರೆ ಉದಾಹರಣೆಗೆ ನೀವು ಒಂದು ಲಕ್ಷ ಸಾಲ ಪಡೆದುಕೊಂಡ್ರೆ ಅದರ ಏಳರಷ್ಟು ಅಂದ್ರೆ ಏಳು ಸಾವಿರ ರೂಪಾಯಿ ನೀವು ಬಡ್ಡಿಯನ್ನ ಕಟ್ಟಬೇಕಾಗುತ್ತೆ. ಒಂದು ವೇಳೆ ನೀವು ಸರಿಯಾದ ಸಮಯಕ್ಕೆ ಸಾಲ ಮರುಪಾವತಿ ಮಾಡಿದರೆ ಆ ಒಂದು ಏಳು ಸಾವಿರ ರೂಪಾಯಲ್ಲಿ ಮೂರು ಸಾವಿರ ರೂಪಾಯಿ ಮನ್ನಾ ಆಗುತ್ತೆ. ಆಗ ನೀವು ಕೇವಲ ನಾಲ್ಕು ಸಾವಿರ ಮಾತ್ರ ಬಡ್ಡಿ ಕಟ್ಟಬೇಕು. ಅಂದ್ರೆ ಸ್ನೇಹಿತರೆ, ಒಂದು ಲಕ್ಷ ಸಾಲಕ್ಕೆ ನಿಮಗೆ ನಾಲ್ಕರಷ್ಟು ಮಾತ್ರ ಬಡ್ಡಿಯನ್ನ ಕಟ್ಟಬೇಕಾಗುತ್ತೆ. ಅಂದ ಹಾಗೆ ಸ್ನೇಹಿತರೆ, ಈಗ ಕೇಂದ್ರ ಸರ್ಕಾರ ಇತ್ತೀಚೆಗೆ ಫೆಬ್ರವರಿ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂತ ಬಜೆಟ್ ನಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಕುರಿತಂತೆ ಮತ್ತೊಂದು ದೊಡ್ಡ ಘೋಷಣೆ ಮಾಡಿದೆ. ಹೌದು, ಈ ಒಂದು ಹಿಂದೆ ಸಾಲದ ಮಿತಿ ಮೂರು ಲಕ್ಷವರೆಗೆ ಮಾತ್ರ ಇತ್ತು. ಆದರೆ ಈ ಒಂದು ಕೇಂದ್ರದ ಬಜೆಟ್ ನಲ್ಲಿ ಈ ಬಾರಿ ಈ ಒಂದು ಸಾಲದ ಮಿತಿಯನ್ನು ಐದು ಲಕ್ಷವರೆಗೆ ವಿಸ್ತರಿಸಲಾಗಿದೆ. ಅಂದ್ರೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಪಡೆದುಕೊಂಡ ರೈತರು ಐದು ಲಕ್ಷವರೆಗೆ ಸಾಲವನ್ನ ಪಡೆದುಕೊಳ್ಳಬಹುದು. ಹಾಗಾದ್ರೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯಾರೆಲ್ಲ ಪಡೆದುಕೊಳ್ಳಬಹುದು ಎಂಬ ಒಂದು ಮಾಹಿತಿ ಡೀಟೇಲ್ ಆಗಿ ನೋಡೋಣ. ಹೌದು ಗೆಳೆಯರೆ, ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ ಪಡಿಬೇಕಾದ್ರೆ ನಿಮ್ಮ ಒಂದು ಕನಿಷ್ಠ ವಯೋಮಿತಿ ಅಂದ್ರೆ ನಿಮ್ಮ ವಯಸ್ಸು ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿರ್ಬೇಕು ಮತ್ತು ಎಪ್ಪತ್ತೈದು ವರ್ಷ ಒಳಗಿನವರಾಗಿರ್ಬೇಕು ಮತ್ತು ಕೃಷಿ ಮಾಡುವವರು ಮಾತ್ರ ಈ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಬಹುದು. ಹೌದು ಗೆಳೆಯರೆ, ಕೃಷಿ ಜೊತೆಗೇನೆ ಮೀನುಗಾರಿಕೆ, ಪ್ರಾಣಿ ಸಾಕಾಣಿಕೆ ಮಾಡುವ ರೈತರಿಗೂ ಕೂಡ ವೆಚ್ಚವನ್ನು ನಿಭಾಯಿಸಲು ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ ಕೊಡಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಅಂದ ಹಾಗೆ ನಿಮಗೆ ಸ್ನೇಹಿತರೆ, ಇಲ್ಲಿ ನಿಮಗೆ ಐವತ್ತು ಸಾವಿರ ರೂಪಾಯಿಯಷ್ಟು ವಿಮೆ ಕೂಡ ಸಿಗುತ್ತೆ. ಹೌದು, ವ್ಯಕ್ತಿಯ ಮರಣ ಅಥವಾ ಅಂಗವಿಹೀನತೆ ಉಂಟಾದ್ರೆ ನಿಮಗೆ ಇಲ್ಲಿ ಐವತ್ತು ಸಾವಿರ ರೂಪಾಯಿವರೆಗೆ ವಿಮೆ ಸೌಲಭ್ಯವೂ ಕೂಡ ಕೊಡಲಾಗುತ್ತೆ ಸ್ನೇಹಿತರೆ. ಹಾಗಾದ್ರೆ ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡು ಎಲ್ಲಿ ವಿತರಣೆ ಮಾಡಲಾಗುತ್ತೆ, ಯಾವ ರೀತಿ ಪಡೆದುಕೊಳ್ಳಬೇಕು ಎಂಬ ನಿಮ್ಮ ಪ್ರಶ್ನೆ ಆಗಿದ್ರೆ ಕಮೆಂಟ್ ನಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಆ ಒಂದು ಎಲ್ಲ ಮಾಹಿತಿ ನಿಮಗೆ ತೆಗೆದುಕೊಂಡು ಬರುತ್ತೇವೆ. ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.